Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಾಣತನ ಟೈಮಲ್ಲಿ ಹಾಲು ಕಮ್ಮಿ ಆಗ್ದಲೇ ಇರೋ ಹಾಗೆ ನಾವು ಯಾವ ಥರ ಫುಡ್ಗಳನ್ನ ತೊಗೋಬೋದು, ಮೇನ್ ಮೇನ್ ಫುಡ್ಗಳನ್ನ ಹೇಳ್ತೀನಿ. ಇವನ್ನೆಲ್ಲ ತೊಗೊಂಡ್ರೆ ನಿಜವಾಗ್ಲೂ ನಿಮಗೆ 9 ಮಂತ್ಸ್ವರೆಗೂ ನಿಮ್ಗೆ ಯಾವುದೇ ಒಂದು ಹಾಲಿನ ಕೊರತೆ ಅನ್ನೋದೇ ಜಾಸ್ತಿ ಬರೋದಿಲ್ಲ, ಬರೋದೇ ಇಲ್ಲ, ಜಾಸ್ತಿ ಎಲ್ಲ ಬರೋದೇ ಇಲ್ಲ. ನಿಮಗೆ ಹಾಲು ಅತಿ ಹೆಚ್ಚಾಗಿ ಮಗುಗೆ ಎಷ್ಟು ಸಾಕಾಗುತ್ತೋ ಇನ್ನೂ ಜಾಸ್ತಿನೇ ಹಾಲು ಬರೋವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ನನ್ನ ಬಾಣತನದಲ್ಲಿ ಯಾವೆಲ್ಲ ಒಂದು ಫುಡ್ಗಳನ್ನೆಲ್ಲ ಡೈಲಿ ರುಟೀನಲ್ಲಿ ತೊಗೊತಾ ಇದ್ದೆ. ನಾನು ದಿನನಿತ್ಯ ಏನು ನಾವು ತೊಗೊಳ್ಳೋವಂಥ ಒಂದು ವೆಜಿಟೇಬಲ್ಸ್ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಇನ್ನೂ ಒಂದು ಏನೋ ಒಂದು ಫುಡ್ ಆಗಿರ್ಬೋದು, ಅವೆಲ್ಲ ನಮಗೂ ಯಾವುದೇ ಥರದ ಕೆಟ್ಟ ಪರಿಣಾಮ ಬೀಳಬಾರ್ದು, ಮಗುವಿಗೂ ಅಷ್ಟೇ ಹಾಲು ಕಮ್ಮಿ ಆಗದೆ ಇರೋ ಹಾಗೆ ನಾವು ಫುಡ್ಗಳನ್ನ ಕೇರಾಗಿ ತೊಗೋಬೇಕು ಅಂತ ಹೇಳ್ಬೋದು. ಓಕೆ, ತೊಗೋಬೇಕು ಅಂತೇಳಿದ್ರೆ ಚಿಕನ್ನು ಅಥವಾ ಮಟನ್ನು. ಓಕೆ, ನಾನು ಚಿಕನ್ನು ಅಥವಾ ಮಟನ್ ತಿಂದರೆ ನನಗೆ ಒಂದು ಸರಿ ಚಿಕನ್ ತಿಂದುಬಿಟ್ರೆ ನನಗೆ 3-4 ದಿನ ಹಾಲಿನ ಕೊರತೆಯೇ ಇರ್ತಿಲ್ಲ, ಅಷ್ಟು ಹಾಲು ಬರ್ತಾಯಿತ್ತು, ಅಷ್ಟು ಹಾಲು ಆಗ್ತಾಯಿತ್ತು. ಹಾಗಾಗಿ ನೀವು ಬಾಣತನದಲ್ಲಿ ಚಿಕನ್ನು ಅಥವಾ ಮಟನ್ ತಿಂದಿರೋದು ಕಮ್ಮಿ, ಯಾಕಂದರೆ ಸಿಕ್ಕಾಪಟ್ಟೆ ತಂಪು ಮಟನ್ನು. ಈ ಕುರಿ ಮಾಂಸ ತಂಪು ಅಂತಾರೆ, ಬಟ್ ಈ ಮೇಕೆ ಮಾಂಸನೂ ಹೀಟು ಅಂತಾರೆ, ಚಿಕನ್ನು ಹೀಟು. ಬಟ್ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀವು ಬೇರೆದು ತಣ್ಣಗಿರೋದು ಈ ಪಾಲಕ್ ತೊಗೊಳ್ಳೋದಾಗಿರ್ಬೋದು, ಸೊಪ್ಪಿನ ಸಾಂಬಾರು ಮಾಡಿಸ್ಕೊಂಡು ತಿನ್ನೋದಾಗಿರ್ಬೋದು. ಹಾಗಾಗಿ ನೀವು ಆ ಥರ ಬ್ಯಾಲೆನ್ಸ್ ಮಾಡಬೇಕು. ಆ ಒಂದು ಏನು ಚಿಕನ್ ತಿಂದಿದ ತಕ್ಷಣ ಒಂದು ಬಿಸಿನೀರು ಕುಡಿಯೋದಾಗಿರ್ಬೋದು, ಇವೆಲ್ಲ ಮಾಡೋದ್ರಿಂದ ಮಗುಗೂ ಜೀರ್ಣ ಮಾಡ್ಕೊಳ್ಳೋದಕ್ಕೆ ತುಂಬ ತುಂಬ ಈಸಿ ಆಗುತ್ತೆ. ಮತ್ತು ಮಕ್ಕಳು ಯೂರಿನ್ ಪಾಸ್ ಮಾಡೋದಕ್ಕೆ ಅಳೋದಿಲ್ಲ. ಏನು ಸಿಕ್ಕಾಪಟ್ಟೆ ಎಕ್ಸೆಸ್ ಆಫ್ ಹೀಟ್ ಆಗಿಬಿಟ್ರೆ ಮಕ್ಕಳು ಯೂರಿನ್ ಪಾಸ್ ಮಾಡೋದಕ್ಕೆ ಅಳ್ತಿರ್ತಾರೆ, ಅದೆಲ್ಲ ಪ್ರಾಬ್ಲಮ್ ಆಗೋದೇ ಇಲ್ಲ. ನೀವು ಚಿಕನ್ ಅಥವಾ ಮಟನ್ ತಿನ್ನೋದ್ರಿಂದ ಇವೆಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಒಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಬೆಳ್ಳುಳ್ಳಿ ಎಷ್ಟು ತೊಗೊತೀರೋ ಅಷ್ಟು ಚೆನ್ನಾಗಿ ಹಾಲಾಗುತ್ತೆ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ತೊಗೋಬೋದು ನೀವು ಆರಾಮಾಗಿ. ಏನು ಡೈಲಿ ಏನು ಆ ಒಂದು ಟೈಮಲ್ಲಿ ರಸಮ್ಗಳನ್ನ ಜಾಸ್ತಿ ಮಾಡಿಕೊಡ್ತಾರೆ. ರಸಮ್ಗೆ ಆಲ್ಮೋಸ್ಟ್ ಮೆಣಸು ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾರೆ. ಒಣಮೆಣ್ಸಿನ್ಕಾಯಿ ಇದನ್ನೂ ಅಷ್ಟೇ, ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಅಂತ ಹೇಳಿ ಒಣಮೆಣ್ಸಿನ್ಕಾಯಿನ ಹಾಕ್ತಾರೆ. ಇವೆಲ್ಲ ತೊಗೊಳ್ಳೋದ್ರಿಂದ ಆರಾಮಾಗಿ ಹಾಲಾಗುತ್ತೆ. ಈ ಮೆಣಸು ಅಥವಾ ಬೆಳ್ಳುಳ್ಳಿ ಎರಡೂ ಅಷ್ಟೇ ಜಾಸ್ತಿ ತೊಗೋಬೇಕು ಅನ್ನೋ ಒಂದು ಟೈಮಲ್ಲಿ, ಆವಾಗ ಆರಾಮಾಗಿ ಹಾಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ನಾವು ಹಾಸ್ಪಿಟಲಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ರವೆ. ಇನ್ನು ರವೆ ಗಂಜಿ ಕೊಡಿ, ರವೆ ಗಂಜಿ ಕೊಡಿ 2 ದಿನ ಅಂತ ಹೇಳ್ತಾರೆ. ಹಾಗಾಗಿ ರವೆ ಗಂಜಿ ನೀವು ರೆಗ್ಯುಲರಾಗಿ ಉಪ್ಪಿಟ್ಟು ಮಾಡಿಸ್ಕೊಂಡು, ತೆಳ್ಳಗೆ ಉಪ್ಪಿಟ್ಟು ಮಾಡಿಸ್ಕೊಂಡು ತಿನ್ನೋದಾಗಿರ್ಬೋದು. ನೀವು ರವೆನ ಅಥವಾ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಈ ಥರ ಪಾಯಸದ ಥರ ತಿನ್ನೋದಾಗಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಮಗುಗೆ ಹಾಲು ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಜೀರ್ಣಕ್ರಿಯೆಯೂ ಸಹ ತುಂಬ ಸುಲಭವಾಗಿ ಚೆನ್ನಾಗಿರುತ್ತೆ ಮಗುಗೆ. ಇದೆಲ್ಲ ಕೊಟ್ಟು ಹಾಲು ಜಾಸ್ತಿ ಬರೋದಲ್ಲದೆ ಜೀರ್ಣಕ್ರಿಯೆಯೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಅಂತ ಬಂದರೆ ಬಾದಾಮಿ, ಓಕೆನಾ? ಕೆಲವೊಬ್ರು ಗೊತ್ತು, ಕೆಲವೊಬ್ರು ಗೊತ್ತಿರೋದಿಲ್ಲ. ನಾವೆಲ್ಲ ಅವಾಗ ಗೊತ್ತಿರಲಿಲ್ಲ, ಇವೆಲ್ಲ ನಮಗೇನು ತೊಗೊಳಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಬಾದಾಮಿ ತೊಗೊಳೋದ್ರಿಂದನೂ ಹಾಲು ತುಂಬ ಚೆನ್ನಾಗಿ ಬರುತ್ತೆ. ನೈಟ್ ನೆನಾಕ್ಬಿಟ್ಟು ಬೆಳಗ್ಗೆ ಎದ್ದು ಇನ್ನೇನು ಹಾಲು ಕುಡಿತೀರ ಇನ್ನೇನು ನೀವು ಬೆಳಗ್ಗೆ ಎದ್ದು ಅಂತ ಅನ್ನೋ ಒಂದು ಟೈಮಲ್ಲಿ ಅದನ್ನು ಏನೋ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು 4 ಸಾಕು, ಒಂದು 3ರಿಂದ ಒಂದು 4 ಸಾಕು, ನೆನೆಸ್ಬಿಟ್ಟು ಅದು ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಿ, ನೀಟಾಗಿ ಗ್ರೈಂಡ್ ಮಾಡಿ ತಿನ್ನೋದ್ರಿಂದ ಹಾಲು ಮಕ್ಕಳಿಗೆ ತುಂಬ ಚೆನ್ನಾಗಿ ಹಾಲಾಗುತ್ತೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ಹಾಲಿನ ಏನ ಕೊರತೆ ಇನ್ನೂ ನಿಮಗಿದೆ ಅಂತಂದರೆ ಈಗ ಇನ್ನೂ ಟ್ರೈ ಮಾಡಬಹುದು. ಇನ್ನು ನೆಕ್ಸ್ಟ್ ಬಂತಂದರೆ ಮೆಂತ್ಯ ನೀರು, ಓಕೆನಾ? ನೀವು ಹಾಸ್ಪಿಟಲಲ್ಲೇ ನಿಮ್ಮ ಹಾಲಿಲ್ಲ ಅಂತಂದರೆ, ನಾವು ಲೈವಾಗಿ ನೋಡಿರೋ ಪ್ರಕಾರನೇ ಹಾಸ್ಪಿಟಲಲ್ಲೇ ಮೆಂತ್ಯ ಒಂದು ನೈಟು ನೆನೆಹಾಕ್ಬಿಟ್ಟು ಮೆಂತ್ಯ ನೀರು ಕೊಟ್ಬಿಡ್ತಾರೆ, ಯಾಕಂದರೆ ಹಾಲು ಚೆನ್ನಾಗಿ ಬರುತ್ತೆ ಅಂತೇಳಿ. ಇದನ್ನು ಸಹ ನೀವು ಟ್ರೈ ಮಾಡ್ಬೋದು. ಅಥವಾ ನಿಮ್ಗೆ ಹೀಟ್ ಜಾಸ್ತಿ ಆಗಿದೆ ಅಂದ್ರೂ ಸಹ ಇದನ್ನ ನೀವು ಬಾಣಂತನದಲ್ಲಿ ಟ್ರೈ ಮಾಡಬಹುದು. ಸಬ್ಕಿಗೆ ಸೊಪ್ಪು ಅಂತಾರೆ, ಎರಡು ಥರ ಹೆಸರಿದೆ. ನಿಮ್ಮ ಕಡೆ ಯಾವ್ದು ಕರೀತಾರೆ ನೋಡಿಬಿಟ್ಟು ಈ ಸೊಪ್ಪನ್ನ ಈಗ ಉಪ್ಪಿಟ್ಟು ಮಾಡಿಸ್ಕೊಂಡ್ರೆ ಅದ್ರಲ್ಲಿ ಜಾಸ್ತಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಲು ಬರುತ್ತೆ. ಇನ್ನು ಫ್ರೂಟ್ ಅಂತ ಬಂದರೆ ನಮಗೆಲ್ಲ ಫ್ರೂಟ್ಗಳೆಲ್ಲ ಏನೂ ಕೊಟ್ಟಿಲ್ಲ. ಫ್ರೂಟಲ್ಲಿ ಈ ಸೇಬು ತಿಂದರೂ ಅಷ್ಟೇ ಜಾಸ್ತಿ ಚೆನ್ನಾಗಿ ಹಾಲು ಬರುತ್ತೆ. ಇವೆಲ್ಲ ತಿಂದ್ಕೊಂಡು ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಓಕೆನಾ? ಈ ಒಂದು ಇದಕ್ಕೆ ನಾವು ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು ಅಥವಾ ನಮ್ಗೆ ಹಾಲು ಬರ್ತಿಲ್ಲ ಅಂತೇಳಿ ಟ್ಯಾಬ್ಲೆಟ್ಸ್ ತೊಗೊಳೋದು ಇವೆಲ್ಲ ಮಾಡೋದಕ್ಕಿಂತ ನಾವು ಫುಡ್ಡಲ್ಲೇ ಆರಾಮಾಗಿ ಹಾಲು ಬರೋ ಥರ ಯಾವ ಥರ ನಾವು ಮಾಡ್ಕೋಬೋದು, ಯಾವ ಥರ ನಾವು ಫುಡ್ ತೊಗೋಬೋದು ಅಂತ ಹೇಳಿ ನೀವು ಆರಾಮಾಗಿ ನೋಡ್ಬೋದು, ಓಕೆನಾ? ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೀವು ವಿಡಿಯೋ ನೋಡಿದ್ದಕ್ಕೆ thank you.